करनी है। ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ ಆರು ಗಂಟೆಗೆ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ. ಇವತ್ತು ಸ್ವಲ್ಪ ಲೇಟನೇ ಆಯಿತು ಕೆಲಸ ಸ್ಟಾರ್ಟ್ ಮಾಡಾಕ್ರಿ. ಯಾಕಂದ್ರೆ ಲೇಟಾಗಿನೇ ಎದ್ದಿದ್ದು. ಅಂದ್ರೆ ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ ನೋಡ್ರಿ, ಲೇಟಾಗಿ ಎದ್ಬಿಟ್ರಂತೂ ಗಡಿಬಿಡಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದ್ರೆ ಜಲ್ದಿ ಎದ್ಬಿಟ್ರೆ ನೀವ ಅಂತ ಅನ್ಸುತ್ತೆ ರೀ. ಲೇಟಾಗಿ ಎದ್ಬಿಟ್ರೆ ಈ ಕಡೆ ಅಡುಗೆ ಕೆಲಸ ಆಗಲಿ ಮತ್ತು ಯೋಗ ಮಾಡೋದಾಗಲಿ ಯಾವುದೂ ಅಷ್ಟು ಸರಿ ಆಗಂಗಿಲ್ಲ, ಅಂದ್ರೆ ನಿವಾಂತ ಆಗಂಗಿಲ್ಲ ರೀ. ಇವತ್ತು ನಾಲ್ಕು ಗಂಟೆಗೆ ಎದ್ದಿದ್ದೆ, ಎದ್ದು ಇನ್ನೊಂದು ಅರ್ಧ ತಾಸು ಮನ್ಕೊಂಡ್ಬಿಟ್ಟು ಎದ್ರಾಯ್ತಂತ ಮನ್ಕೊಂಡ್ಬಿಟ್ಟಿದ್ದೀನಿ. ಹೊಳ್ಳಿ ಎಚ್ಚರನೇ ಆಗಿಲ್ಲ. ಐದು ಗಂಟೆ ಆಗಿ ನಲ್ವತ್ತೈದು ನಿಮಿಷಕ್ಕೆ ಎಚ್ಚರ ಆಯಿತು. ಮತ್ತೆ ಎದ್ದು ಮುಖ ತಕ್ಕೊಂಡು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ಇವತ್ತು ನಾಷ್ಟಕ್ಕಿದ್ರೆ ದೋಸೆ ಸಂಗಟ ಬಟಾಟೆ ಪಲ್ಯ ಮಾಡ್ಬೇಕಂತ ಬಟಾಟಿನೂ ಕುದ್ಸಾಕಿ ಇಟ್ಬಿಟ್ಟು ಈ ಕಡೆ ಗುಬ್ಬಚ್ಚಿನೂ ಸೌಂಡ್ ಮಾಡಾಕತ್ತಿದ್ದು ರೀ. ಅವಕ್ಕಷ್ಟ ಅಕ್ಕಿ ಹಾಕಿಬಿಟ್ಟು ನಾನು ಎಲ್ಲ ಸ್ವಲ್ಪ ಕೆಲಸ ಮುಗಿಸಿ ಈಗಿದ್ರೆ ಜಳಕ ಮಾಡಿ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಲೇಟ್ ಆದಾಗ ಸ್ವಲ್ಪ ಗಡಿಬಿಡಿ ಆಗ್ತಾ ಇರ್ತೈತಿ. ಅದಕ್ಕೆ ಹೇಳೋದು, ಯಾವಾಗಲೂ ಹೆಣ್ಮಕ್ಳು ಎಲ್ಲರೂ ಹೇಳೋಕ್ಕಿಂತ ಮುಂಚೆನೇ ಎದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋದು. ಅವಾಗೆಲ್ಲ ಹಂಗೆ ಮಾಡ್ತಿದ್ರು. ಇತ್ತೀಚೆಗೆ ಎಲ್ಲರೂ ಕೂಡ ಎದ್ಬಿಟ್ಟು ಫುಲ್ ಟೆನ್ಷನ್ ಮಾಡ್ಕೋದು, ಅವ್ರಿಗೊಂದು ಹೇಳೋದು ಇವ್ರಿಗೊಂದು ಹೇಳೋದು, ಮತ್ತು ಫುಲ್ ಏನೋ ಒಂಥರ ಗಡಿಬಿಡಿ ಅನ್ಸೋದು, ಫುಲ್ ಮೆಂಟಲಿ ಟೆನ್ಷನ್ ಅನ್ನಿಸ್ತಾ ಇರ್ತೈತ್ರಿ. ಅದಕ್ಕಾಗಿ ಜಲ್ದಿ ಎದ್ದು ಎಲ್ಲರೂ ಹೇಳೋಕ್ಕಿಂತ ಮುಂಚೆನೇ ಸ್ವಲ್ಪ ಕೆಲಸ ಮುಗಿದ್ಬಿಟ್ಟಿದ್ರೆ ರಿಲ್ಯಾಕ್ಸ್ ಅನ್ಸುತ್ತೆ, ಮತ್ತು ಗಡಿಬಿಡಿನೂ ಅನ್ಸಂಗಿಲ್ಲ, ಮತ್ತು ಯಾರಿಗೆ ಬೈಯೋದಾಗಲಿ ಟೆನ್ಷನ್ ಮಾಡ್ಕೋದಾಗ್ಲಿನೂ ಆಗಂಗಿಲ್ಲ. ನಾನು ಹಂಗೆ ಮಾಡೋದು ನೋಡ್ರಿ, ಸ್ವಲ್ಪ ಜಲ್ದಿ ಎದ್ಬಿಟ್ರೆ ನೀವ ಅಂತ ಅನ್ಸುತ್ತೆ. ಈಗಿದ್ರೆ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಟಾಟಿ ಏನು ಕುದ್ಸಾಕೆ ಇಟ್ಟಿದ್ದೆ ಅವನು ಸಿಪ್ಪಿ ತೆಗೆದು ಇಟ್ಟಿದ್ದೀನಿ. ಈ ಕಡೆ ಕೊಬ್ಬರಿ ಚಟ್ನಿ ಮಾಡ್ಬೇಕಂತ ಕೊಬ್ಬರಿನೂ ಕಟ್ ಮಾಡಿಬಿಟ್ಟು ನೀರು ಹಾಕಿ ಇಟ್ಟರೆ ಆಯಿತು. ನಿನ್ನೆ ಅಮಾವಾಸ್ಯೆ ಒಡೆದಿದ್ದು ಕೊಬ್ಬರಿ ಐತಲ್ರಿ, ಅದು ಫ್ರೆಶ್ ಆಗಿದ್ರೆ ಹಂಗೆ ಹಾಕ್ಬೋದು ಚಟ್ನಿಗೆ. ಆದ್ರೆ ನಿನ್ನೆ ಒಡೆದಿದ್ದೈತಲ್ಲ, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಒಂದು ಐದು ನಿಮಿಷ ನೀರೊಳಗೆ ಹಾಕಿಬಿಟ್ಟನೆ ಚಟ್ನಿ ಮಾಡ್ಬೇಕ್ರಿ, ಅವಾಗ ಚಲೋ ಆಗುತ್ತೆ. ಅದಕ್ಕಾಗಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ಬಟಾಟೆ ಪಲ್ಯಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ರೈತಂತ ಕಟ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಒನ್ ಬೈ ಒನ್ ಕೆಲಸ ಮಾಡ್ತಾಯಿದ್ರೆ ಪಟ್ಟಂತೆ ಆಗುತ್ತೆ. ಸಾವಕಾಶ ಮಾಡಿಬಿಟ್ರಂತೂ ಅದು ಜಲ್ದಿ ಮುಗಿಯಂಗೆ ಇಲ್ಲ ರೀ. ಯಾಕಂದರೆ ಎಂಟು ಗಂಟೆ ಆಗಿ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆನೇ ಎಲ್ಲ ನಾಷ್ಟದ ರೆಡಿ ಆಗಬೇಕು. ಅಂದರೆ ಚಟ್ನಿ ಪಲ್ಯ ಮತ್ತು ದೋಸೆ ಹಾಕಿ ಕೊಡೋ ಕೆಲಸ ರೀ. ಈಗಿದ್ರೆ ಬಟಾಟೆ ಪಲ್ಯಕ್ಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಕೊತ್ತಂಬರಿ ಅಷ್ಟೇ ತೊಗೊಳಕಂತೀನಿ ನೋಡ್ರಿ. ಅಂದ್ರೆ ಕೊತ್ತಂಬರಿ ಡಬ್ಬಿ ಒಳಗೆ ಹಂಗೆ ಹಾಕಿಡೋಕ್ಕಿಂತ ಅದ್ರ ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕಿಬಿಟ್ರೆ ಕೊತ್ತಂಬರಿ ಜಲ್ದಿ ಹಾಳಾಗಂಗಿಲ್ಲ ರೀ. ಅಂದರೆ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಟಿಶ್ಯೂ ಪೇಪರ್ ಆದ್ರೂ ಹಾಕ್ಬೋದು, ಅದಕ್ಕಿಂತ ಬೆಸ್ಟ್ ಕಾಟನ್ ಬಟ್ಟೆ ಹಾಕೋದು ಬೆಸ್ಟ್ ಅನ್ಸುತ್ತೆ ರೀ. ಅಂದರೆ ಟಿಶ್ಯೂ ಪೇಪರ್ ಹಾಕಿಬಿಟ್ರೆ ಅದು ಜಲ್ದಿ ಏನಂತಾರೆ, ನೀರು ಇಟ್ಕೊಂಡ್ಬಿಟ್ಟು ಎಲ್ಲ ಮೆತ್ತಗಾಗ್ಬಿಡುತ್ತಲ್ಲ, ಹಾಗಾಗಿ ಅದು ಹಾಳಾಗುತ್ತೆ. ಅದಕ್ಕಾಗಿ ಈ ರೀತಿ ನಾನು ಕಾಟನ್ ಬಟ್ಟೆನೇ ಹಾಕಿಡೋದು. ಅಂದ್ರೆ ಅದು ಒಂದ್ಸಲ ಕೊತ್ತಂಬರಿ ಎಲ್ಲ ಖಾಲಿ ಆದಮೇಲೆ ಮತ್ತೆ ತೊಳೆದ್ಬಿಟ್ಟು ಒಣಗಿಸಿನೇ ಹಾಕಬೇಕಾಗುತ್ತೆ. ಮತ್ತು ಹಸಿ ಬಟ್ಟೆ ಮೇಲೆ ಹಾಕಕ್ಕೆ ಹೋಗಬಾರ್ದು, ಮತ್ತು ಸ್ಮೆಲ್ ಬಂದಂಗೆ ಆಗುತ್ತೆ ರೀ. ಈಗಿದ್ರೆ ಈ ಕಡೆ ಚಟ್ನಿನೂ ಹಂಗೆ ರೆಡಿ ಮಾಡಾಕಂತೀನಿ ನೋಡಿರಿ. ನಾನು ಕೊಬ್ಬರಿ ಚಟ್ನಿ ಮಾಡೋಕೆ ಸ್ವಲ್ಪ ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀನಿ ರೀ. ಯಾಕಂದ್ರೆ ಒಗ್ಗರಣೆ ಹಾಕಿಬಿಟ್ರೆ ಅದು ತಿನ್ನಂಗೆ ಇಲ್ಲ, ಎಲ್ಲ ಎತ್ತಿಟ್ಬಿಡ್ತಾರೆ. ಅದಕ್ಕಾಗಿ ರುಬ್ಬ ಮುಂದಾಗನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಆಯಿತು, ತಿಂತಾರಂತೆ. ಜಾಸ್ತಿ ಹಾಕಿ ಚಟ್ನಿ ಮಾಡೋದು. ಚಟ್ನಿನೂ ಟೇಸ್ಟ್ ಆಗುತ್ತೆ ರೀ. ಮೊನ್ನೆ ಒಬ್ಬರು ಸಿಸ್ಟರ್ ಈ ರೀತಿ ಕಮೆಂಟ್ ಮಾಡಿದರು, ನೀವು ಹೆಂಗೆ ನಗ್ತಾ ಇರ್ತೀರಿ, ಟಿಪ್ಸ್ ಹೇಳ್ರಿ ಅಂತೇಳಿ. ನನಗೆ ಗೊತ್ತಿರೋದು ನಾನು ಫಾಲೋ ಮಾಡೋದು ಒಂದು ಎರಡು ಮೂರು ಟಿಪ್ಸನ್ನು ಹೇಳ್ತೀನಿ ರೀ. ಅದನ್ನೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಇಷ್ಟ ಇದ್ದರೆ ನೀವು ಫಾಲೋ ಮಾಡಿರಿ, ಇಷ್ಟ ಇಲ್ಲ ಅಂದರೆ ವಿಡಿಯೋನು ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ಅಂದರೆ ಕೆಲವೊಬ್ರು ಇರ್ತಾರೆ, ಹಾಗಾಗಿ ಏನು ಹೇಳ್ಬಿಟ್ರು ಭಯ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವ ರೀತಿ ಕಮೆಂಟ್ ಹಾಕ್ತಾರಪ್ಪ, ನಾವು ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ. ಅಂದರೆ ನಮಗೆ ಗೊತ್ತಿರೋದು ನಾವು ಫಾಲೋ ಮಾಡೋದು ಹೇಳಿರ್ತೀವಿ, ಆದರೆ ಮನುಷ್ಯ ಅಂದಮೇಲೆ ಕೆಲವೊಂದು ಸಲ ತಪ್ಪಾಗೋದು, ಮತ್ತು ಕೆಲವೊಂದು ಸಲ ಬೇಜಾರಾಗೋದು, ಕೆಲವೊಂದು ಸಲ ದುಃಖ ಬರೋದು ಎಲ್ಲ ಸಹಜ ಇರ್ತೈತ್ರಿ. ಅಂದರೆ ನಾವು ಈ ಸದ್ದ ಇಲ್ಲ ನಾನು ಖುಷಿಯಾಗಿದ್ದೀನಿ ಅಂತ ಹೇಳ್ಬಿಟ್ರು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬೇಜಾರಾದಾಗ, ದುಃಖ ಆದಾಗ ಅದನ್ನೂ ಹೇಳ್ಕೊಂಬಿಟ್ರೆ, ಏ ಇಲ್ಲ ನೀವು ಹಿಂಗೆ ಖುಷಿಯಾಗಿರ್ತೀರಿ, ಇವಾಗ ಯಾಕೆ ಹಿಂಗೆ ಇದ್ದೀರಿ ಅಂತ ಅನ್ನೋರು ಇರ್ತಾರೆ. ಹಾಗಾಗಿ ಹೇಳಾಕತ್ತಿದ್ದಷ್ಟೇ ರೀ. ಮನುಷ್ಯ ಅಂದಮೇಲೆ ಬೇಜಾರಾಗಲಿ ಮತ್ತು ದುಃಖ ಆಗಲಿ ಎಲ್ಲ ಪ್ರತಿಯೊಬ್ಬರಿಗೆ ಇರೋದು, ಒಬ್ರಿಗೆ ಕಮ್ಮಿ ಒಬ್ರಿಗೆ ಹೆಚ್ಚು ಅಷ್ಟೇ ಇರ್ತೈತಿ. ಆದ್ರೆ ನಾವು ಆದಷ್ಟು ಅದನ್ನ ಕಮ್ಮಿ ಮಾಡ್ಕೊಳಕ್ಕೆ ಪ್ರಯತ್ನ ಪಡಬೇಕು. ಅದು ನಮ್ಮ ಕೈಯಾಗ ಇರ್ತೈತ್ರಿ. ನಾವು ಹೆಂಗೆ ಹೆಣ್ಮಕ್ಳು ಅಂದ್ರೆ ಎಲ್ಲ ಬೇರೆದವ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಅವ್ರು ನಮ್ಮ ಕಾಳಜಿ ಮಾಡಲಿ, ನಮ್ಮ ಕೇರ್ ಮಾಡಲಿ, ನಮ್ಮ ಬಗ್ಗೆ ಅವರು ಜಾಸ್ತಿ ಪ್ರೀತಿ ತೋರಿಸ್ಲಿ ಅಂತೇಳಿ ಏನಂತಾರಲ್ಲ ಆಸೆ ಇಟ್ಕೊಂಡು ಕುಂತಿರ್ತೀವಿ. ಅದನ್ನ ಸಿಗ್ಲಿಕ್ಕಂದ್ರೆ ಮನ್ಸಿಗೆ ಬೇಜಾರಾಗೋದು, ದುಃಖ ಆಗೋದು ಸಹಜ ರೀ. ಅಂದ್ರೆ ನಾನು ಭಾಳ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದೀನಿ, ಅತ್ತಿದ್ದೀನಿ, ಸಿಕ್ಕಾಪಟ್ಟೆ ಮಾಡಿದ್ದೀನಿ. ಯಾಕಂದ್ರೆ ಸಣ್ಣ ಸಣ್ಣ ವಯಸ್ಸಿಗೆಲ್ಲ ಮದುವೆ ಆಗ್ಬಿಡ್ತಂದ್ರೆ ಹಂಗೆ ಆಗುತ್ತೆ ನೋಡ್ರಿ. ಯಾಕಂದ್ರೆ ಸಣ್ಣವ್ರು ಇರ್ತೀವಿ, ಯಾವುದೂ ಅರ್ಥ ಆಗಂಗಿಲ್ಲ, ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ಗೊತ್ತೂ ಆಗಂಗಿಲ್ಲ, ಯಾರು ಹೆಂಗೆ ಅನ್ನೋದು ಅದಾರ ಅನ್ನೋದು ಗೊತ್ತಾಗಂಗಿಲ್ಲ. ಎಲ್ಲರನ್ನೂ ನಂಬೋದು, ಯಾ ಎಲ್ಲರನ್ನೂ ಜಾಸ್ತಿ ಪ್ರೀತಿ ತೋರಿಸೋದು, ಅವ್ರು ಆ ರೀತಿ ಇರ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋದು ಆ ರೀತಿ ಆಗ್ತಿರ್ತೈತಿ. ಪ್ರತಿಯೊಬ್ಬರು ಅಷ್ಟೇ ರೀ. ಮನೆಯೊಳಗೆ ಮಕ್ಕಳಾಗಲಿ, ಗಂಡ ಆಗಲಿ, ಸಂಬಂಧಿಕರಾಗಲಿ, ಎಲ್ಲರ ಬಗ್ಗೆನೂ ನಾವು ಕೇರ್ ಮಾಡೋಕೆ ಇಷ್ಟಪಡ್ತೀವಿ, ಅಂದ್ರೆ ಕಾಳಜಿ ಮಾಡ್ತೀವಿ. ನಮ್ಮ ಬಗ್ಗೆ ಯಾರೂ ಕೇರ್ ಮಾಡೋಂಗಿಲ್ಲ, ಕಾಳಜಿ ಮಾಡೋಂಗಿಲ್ಲ ಅಂತಂದಾಗ ಅದು ಮನಸ್ಸಿನಾಗ ಕೂತ್ಬಿಟ್ಟಿರ್ತೈತಲ್ರಿ, ದುಃಖ ಆಗೋದು. ಮತ್ತು ನಗಾಕೂ ಇಷ್ಟ ಆಗಲ್ಲ, ಮತ್ತು ಈ ಕಡೆ ಬಿಡಾಕೂ ಇಷ್ಟ ಆಗಂಗಿಲ್ಲ. ನಗಬೇಕನ್ನೋದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ರೀ. ಒಬ್ಬ ಮನುಷ್ಯ ದಿನ ಒಂದು ಹತ್ತು ನಿಮಿಷ ಆದ್ರೂ ಮನಸ್ಪೂರ್ವಕವಾಗಿ ನಕ್ಕಾಗ ಏನೋ ಅಂತಾರಲ್ಲ, ಅಷ್ಟು ಖುಷಿ ಅನ್ಸುತ್ತೆ. ಅಂದ್ರೆ ಇಡೀ ದಿವ್ಸ ಟೆನ್ಷನ್ ಎಲ್ಲ ಕಳೆದು ಬಿಡ್ತೈತ್ರಿ. ಆದ್ರೆ ಅದನ್ನೂ ಸಿಗಂಗಿಲ್ಲಲ್ಲ ಖುಷಿ ಅನ್ನೋದು, ಅವಾಗ ಸಿಕ್ಕಾಪಟ್ಟೆ ಬೇಜಾರು ಆಗ್ತಿರ್ತೈತಿ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಯಾರ ಮೇಲೂ ಅಷ್ಟೊಂದು ಏನಂತಾರೆ, ಜಾಸ್ತಿ ಕೇರ್ ಮಾಡೋದಾಗಲಿ, ಜಾಸ್ತಿ ಪ್ರೀತಿ ತೋರಿಸೋದಾಗಲಿ, ನಾವೇ ಎಲ್ಲ ಮಾಡ್ತಾ ಹೋದಾಗ ಅವಾಗ ನಮ್ಗೆ ಜಾಸ್ತಿ ದುಃಖ ಆಗ್ತಿರ್ತೈತಿ. ನಾವೇ ಎಲ್ಲ ಕಾಳಜಿ ಮಾಡ್ತೀವಿ, ನಮಗೆ ಯಾರೂ ಕಾಳಜಿನೇ ಮಾಡಂಗಿಲ್ಲ ಅಂದ್ರೆ ಪ್ರೀತಿನೇ ತೋರ್ಸಂಗಿಲ್ಲ ಅಂತೇಳಿ ಬೇಜಾರು ಆಗ್ತಿರ್ತೈತಿ. ನೋಡ್ರಿ ನೀವು ಒಬ್ರೆ ಅಂದ್ರೆ ಪ್ರತಿಯೊಬ್ಬರು ಮನೆಯೊಳಗೆ ಹೆಣ್ಮಕ್ಳು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡೋದಾಗಲಿ, ಊಟ ಮಾಡಿರಿ, ನೀರು ಕುಡೀರಿ, ಚಹಾ ಕುಡೀರಿ ಅಂತಾನೆ ಇರ್ತೀವಿ. ಆದರೆ ನಮ್ಮ ಬಗ್ಗೆ ಊಟ ಮಾಡಿರೇನು, ಚಹಾ ಕುಡ್ದಿರೇನು, ಏನು ಪ್ರಾಬ್ಲಮ್ ಐತೇನು, ಏನು ತ್ರಾಸ ಆಗ್ತೈತೇನು ಅಂತೇಳಿ ಯಾರೂ ಕೇಳಂಗಿಲ್ಲ. ಅವಾಗ ಏನು ಅನ್ಸುತ್ತಲ್ಲ, ಏನಪ್ಪ ಎಷ್ಟೇ ಮಾಡಿಬಿಟ್ರು ಯಾರೂ ನಮ್ಗೆ ಕೇರ ಮಾಡಂಗಿಲ್ಲ, ಮಾಡಿ ಅಂತನೂ ಅನ್ನಂಗಿಲ್ಲ ರೀ. ಅಂದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳ ಮೆಂಟಾಲಿಟಿ ಹೆಂಗಿರುತ್ತಂದ್ರೆ, ಏನು ಚಲೋ ಮಾಡಿ ನೋಡಿ, ಅಡ್ಗೆ ಚಲೋ ಮಾಡಿ, ಚಲೋ ಕಾಣ್ಸಕತ್ತಿ, ಮತ್ತು ಇದು ಭಾಳ ಮಸ್ತ್ ಆಗಿತ್ತಂದ್ರೆ ಅಷ್ಟು ಖುಷಿ ಪಡ್ತೀವಿ. ಆದ್ರೆ ಅದನ್ನೂ ಹೇಳಂಗಿಲ್ಲ ರೀ. ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಅಡ್ಗೆ ಮಾಡಿ ಕೊಟ್ಟಿರ್ತೀವಿ, ಹೆಂಗೈತ್ರಿ ಅಂತ ಕೇಳಿಬಿಟ್ರೆ ಏನು ಪರವಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಅವಾಗ ಮನ್ಸಿಗೆ ಬೇಜಾರು ಅನಿಸ್ತಿರ್ತೈತಿ. ನಾವು ಅವರಿಗೆ ಹೆಂಗೈತಿ ಕೇಳಕ್ಕೆ ಹೋಗ್ಬಾರ್ದು, ಜಾಸ್ತಿ ಮಾತಾಡ್ಸಕ್ಕೆ ಹೋಗ್ಬಾರ್ದು. ನಮ್ಮ ಕರ್ತವ್ಯ ಏನೈತಿಲ್ಲ, ಬೆಳಗ್ಗೆ ಎದ್ದಿವ, ನಮ್ಮ ಕೆಲಸ ಮಾಡಿದ್ವ, ಆರಾಮಾಗಿ ಇರೋದನ್ನ ಕಲ್ತು ಬಿಡಬೇಕು. ಅಂದ್ರೆ ಆದಷ್ಟು ಬೆಳಗ್ಗೆ ಜಲ್ದಿ ಎದ್ದು ನಮಗೋಸ್ಕರ ಒಂದು ಅರ್ಧ ತಾಸಾದ್ರೂ ಟೈಮ್ ಕೊಡ್ಬೇಕ್ರಿ. ಎಲ್ಲರೂ ಏಳೋಕ್ಕಿಂತ ಮುಂಚೆ ಎದ್ಬಿಟ್ಟು ಸ್ವಲ್ಪ ಯೋಗ ಮಾಡಿಬಿಟ್ಟು, ಆದಷ್ಟು ಎಲ್ಲರೂ ಏಳೋಕ್ಕಿಂತ ಮುಂಚೆನೇ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ನಮಗೂ ಟೆನ್ಷನ್ ಅಂತ ಅನ್ಸಂಗಿಲ್ಲ. ಬೆಳಗ್ಗೆ ಲೇಟ್ ಮಾಡಿ ಎದ್ಬಿಟ್ರೆ ಗಡಿಬಿಡಿ ಆಗ್ಬಿಟ್ಟು ಮತ್ತು ಇನ್ನಷ್ಟು ಜಾಸ್ತಿ ಟೆನ್ಷನ್ ಅನಿಸ್ತೈತಿ. ಬೆಳಗ್ಗೆ ಎದ್ದು ಟೆನ್ಷನ್ ಒಂದ್ಸಲ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ರೀ, ಇಡೀ ದಿವಸ ಫುಲ್ ಟೆನ್ಷನ್ ಟೆನ್ಷನ್ ಅನಿಸ್ತಾ ಇರ್ತೈತಿ. ಹಾಗಾಗಿ ಫುಲ್ ಮೆಂಟಲಿ ಪ್ರೆಷರ್ ಆಗ್ಬಿಟ್ಟು ನಗಾಕೂ ಮನ್ಸಾಗಲ್ಲ, ಅಳಾಕೂ ಮನ್ಸಾಗಲ್ಲ, ಆ ರೀತಿ ಆಗ್ಬಿಡ್ತೈತಿ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಯೋಗ ಧ್ಯಾನ ಮಾಡಿಬಿಟ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ನೋಡ್ರಿ. ಅದಕ್ಕಾಗಿಯೇ ನಾನು ಜಲ್ದಿ ಎದ್ದು ಸ್ವಲ್ಪ ಸೂರ್ಯ ನಮಸ್ಕಾರ ಮತ್ತು ಪ್ರಾಣಾಯಾಮ ಧ್ಯಾನ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಮೆಂಟಾಲಿಟಿ ಏನಂತಾರೆ, ಮೈಂಡ್ ಫ್ರೆಶ್ ಆಗಿರ್ತೈತ್ರಿ. ನೀವು ಸಾಧ್ಯ ಆದರೆ ಈ ರೀತಿ ಟ್ರೈ ಮಾಡಿರಿ. ಮತ್ತು ನಾವೇ ಅಂದ್ರೇನು, ನಾವು ಖುಷಿಯಾಗಿರ್ಬೇಕಂದ್ರೆ ನಮ್ಮ ಬಗ್ಗೆ ನಾವು ಕೇರ್ ಮಾಡಬೇಕು, ನಮ್ಮ ಬಗ್ಗೆ ನಾವು ಜಾಸ್ತಿ ಕಾಳಜಿ ಮಾಡಬೇಕು. ನಾವು ಬರೇ ಬೇರೆದವ್ರ ಬಗ್ಗೆನೇ ಕಾಳಜಿ ಪ್ರೀತಿ ತೋರಿಸ್ಬಿಟ್ಟು ನಾವು ಖುಷಿಯಾಗಿರ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ ನೋಡ್ರಿ. ಅಂದ್ರೆ ನಾನು ಈ ರೀತಿ ಏನಂತಾರೆ ಅರ್ಥ ಮಾಡ್ಕೊಂಡಿದ್ದು ಅದನ್ನ ಅಷ್ಟೇ ಹೇಳಾಕತ್ತಿದ್ದು. ನಮ್ಮ ಬಗ್ಗೆ ನಾವು ಪ್ರೀತಿ ತೋರಿಸ್ಕೋಬೇಕು, ನಮ್ಮ ಬಗ್ಗೆ ನಾವು ಕಾಳಜಿ ಮಾಡಿ ಮಾಡ್ಕೋಬೇಕು. ಅಂದ್ರೆ ಬೆಳಗ್ಗೆ ಎದ್ದು ಯೋಗ ಮತ್ತು ಧ್ಯಾನ, ಸ್ವಲ್ಪ ಹಾಡ ಕೇಳೋದು, ಬುಕ್ಸ್ ಓದೋದು, ಈ ರೀತಿ ಮಾಡ್ತಾ ಇದ್ದಾಗ ಸ್ವಲ್ಪ ಮೆಂಟಲಿ ಅಂದ್ರೆ ಮೈಂಡ್ ಫ್ರೆಶ್ ಆಗಿರ್ತೈತಿ, ಖುಷಿ ಅನ್ಸೋತ್ರಿ. ನಾನು ಅದೇ ರೀತಿ ಮಾಡೋದು. ನನಗೂ ಬುಕ್ಕ ಓದೋದಂದ್ರೆ ಜಾಸ್ತಿ ಖುಷಿ ಆಗುತ್ತೆ. ನಾನು ಫಸ್ಟ್ ಭಾಳ ಅಂದ್ರೆ ನಮ್ಮ ಮನೆಯೊಳಗೆ ಒಂದು ನಾಲ್ಕೈದು ಬುಕ್ ಇದ್ದು ಒಂದು ಹತ್ತು ಇಪ್ಪತ್ತು ಸಲ ಓದಿಬಿಟ್ಟಿದ್ನಿ. ಇತ್ತೀಚೆಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಎಡಿಟಿಂಗ್ ಕೆಲಸ ಮತ್ತು ಸ್ವಲ್ಪ ಏನಂತಾರೆ ವಾಯ್ಸ್ ಓವರ್ ಕೊಡೋದು, ಹೀಗಾಗಿ ಸ್ವಲ್ಪ ಕೆಲಸ ಇರ್ತೈತೆ ಅಂತ ಇವಾಗ ಓದೋದು ಬಿಟ್ಟಿದ್ದು. ಅಂದ್ರೆ ಮನೆ ಕೆಲಸ ಸ್ವಲ್ಪ ಇಡುವುದು ಕೆಲಸ ಇರ್ತೈತೆ ಅಂತ ಕುಲ್ಲ ಇದ್ದಾಗ ಏನಾದ್ರೂ ಬುಕ್ಸ್ ಓದೋದು ನಂಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ. ಮತ್ತು ನಮಗೆ ಇಷ್ಟ ಆಗಿದ್ದ ಹಾಡುಗಳು ಕೇಳೋದು, ಏನಾದರೂ ಒಟ್ಟು ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೋತಾ ಇದ್ದಾಗ ನಮಗೆ ಟೆನ್ಷನ್ ಅನ್ಸಂಗಿಲ್ಲ ರೀ. ನಾವು ಬರೀ ಬೇರೆದವ್ರ ಬಗ್ಗೆನೇ ಕಾಳಜಿ ಮಾಡಿಬಿಟ್ಟು ನಾವು ಖುಷಿಯಾಗಿರ್ತೀವಿ ಅಂದ್ರೆ ಅದು ಸಾಧ್ಯನೇ ಇಲ್ಲ ನೋಡಿರಿ. ಅಂದರೆ ಇತ್ತೀಚೆಗೆ ಇದನ್ನ ನಾನು ಅರ್ಥ ಮಾಡ್ಕೊಂಡಿದ್ದು, ಹಾಗಾಗಿ ಹೇಳಾಕತ್ತಿದ್ದು. ನೀವು ಈ ರೀತಿ ಮಾಡಿಬಿಟ್ರೆ ನಿಮಗೂ ಜಾಸ್ತಿ ಟೆನ್ಷನ್ ಅನ್ಸಂಗಿಲ್ಲ. ನಮ್ಮ ಪಾಡಿಗೆ ನಾವು ಖುಷಿಯಾಗಿರಬೇಕು. ಬೆಳಗ್ಗೆ ಹಾಸ್ಕೊಂಡು ಹೇಳ್ತಾ ಇದ್ದಂಗನ ಟೆನ್ಷನ್ ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬಾರ್ದು ನೋಡ್ರಿ. ನಮ್ಮ ಪಾಡಿಗೆ ನಾವು ನಕ್ಕೊಂತ ಎದ್ಬಿಟ್ಟಿವಿ ಅಂದರೆ ಇಡೀ ದಿವಸ ನಕ್ಕೊಂತ ಇರ್ತೀವಿ. ನಾನು ಇತ್ತೀಚೆಗೆ ಅದೇ ರೀತಿ ಮಾಡಿದ್ದು. ಅಂದರೆ ನಾನು ಕೆಲವೊಂದು ವಿಡಿಯೋಗಳು ನೋಡಿ ಬುಕ್ಸ್ಗಳನ್ನು ಓದ್ಬಿಟ್ಟನೇ ತಿಳ್ಕೊಂಡಿದ್ದು. ಹಾಗಾಗಿ ನೀವು ಈ ರೀತಿ ಫಾಲೋ ಮಾಡಿರಿ. ಆದಷ್ಟು ನಿಮ್ಮ ಬಗ್ಗೆ ಕೇರ್ ಮಾಡ್ಕೋರಿ. ನಿಮ್ಮ ಬಗ್ಗೆ ಏನಂತಾರೆ, ಪ್ರತಿಯೊಂದೂ ನಮಗೋಸ್ಕರ ನಾವು ಕಳಿಬೇಕಂದ್ರೆ ಯಾರೇ ಆಗಲಿ ತಮಗೋಸ್ಕರ ತಾವು ಕಳೆದಾಗನ ಅವರಿಗೆ ಖುಷಿ ಸಿಗ್ತೈತಿ. ಸುಮ್ಮನೆ ಕುಂದ್ರಕ್ಕಿಂತ ಏನಾದರೂ ಒಂದು ಕೆಲಸ ಮಾಡೋದು ಅಂದ್ರೆ ಪೇಂಟಿಂಗ್ ಮಾಡೋದು, ರಂಗೋಲಿ ಬಿಡಿಸೋದು, ಏನಾದರೂ ಒಂದು ಮಾಡ್ತಾ ಇದ್ದಾಗ ಟೈಮ್ನು ಹೋಗುತ್ತೆ ಮತ್ತು ನಮ್ಗೆ ಬೇಜಾರಾಗಂಗಿಲ್ಲ. ಅವಾಗ ನಾವು ಜಾಸ್ತಿ ಖುಷಿಯಾಗಿರೋಕೆ ಸಹಾಯ ಆಗ್ತೈತಿ, ಅಂದ್ರೆ ಹೆಲ್ಪ್ ಆಗ್ತೈತ್ರಿ. ನೀವು ಈ ರೀತಿ ಟ್ರೈ ಮಾಡಿರಿ. ಒಂದು ಸ್ವಲ್ಪ ದಿವಸ ಕಷ್ಟ ಅನಿಸುತ್ತೆ, ಯಾವುದೂ ಅಷ್ಟು ಈಸಿಯಾಗಿ ಅದು ಸಾಧ್ಯ ಆಗಂಗಿಲ್ಲ ರೀ. ನಾನು ಭಾಳ ದಿವಸದಿಂದ ಟೈಮ್ ತೊಗೊಂಡಿದ್ದೀನಿ, ಅಂದ್ರೆ ಒಂದು ನಾಲ್ಕೈದು ವರ್ಷದಿಂದನೂ ಜಾಸ್ತಿ ಟೆನ್ಷನ್ ಮಾಡ್ಕೊತಿದ್ದೆ. ಅಂದರೆ ನನಗೆ ಏನು ಕೊರೋನಾ ಆದಾಗ ಮೆಂಟಲಿ ಫಿಸಿಕಲಿ ಭಾಳ ವೀಕ್ ಆಗಿದ್ದಿಲ್ಲ, ಆವಾಗ ಅದೇ ರೀತಿ ಅನ್ನಿಸ್ತಿತ್ತು. ಫುಲ್ ಏನು ಅಂತಾರಲ್ಲ, ಎಲ್ಲರ ಮೇಲೆ ಸಿಟ್ಟು ಮಾಡ್ಕೋದು ಆ ಥರ ಎಲ್ಲ ಅನಿಸ್ತಿತ್ತು. ಬರೀ ಅಳೋದು, ಬೇಜಾರು ಮಾಡ್ಕೋದು ಮಾಡ್ತಿದ್ದೆ. ಇತ್ತೀಚೆಗೆ ನಾನು ಎಲ್ಲ ಈ ರೀತಿ ಸ್ವಲ್ಪ ಬುಕ್ಸ್ಗಳನ್ನು ಓದ್ಬಿಟ್ಟು ತಿಳ್ಕೊಂಡಿದ್ದು. ಅಷ್ಟನ್ನು ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಫಾಲೋ ಮಾಡ್ಬೋದು. ಇವಾಗಿದ್ರೆ ಟೈಮ್ ಆರು ಗಂಟೆ ಆಗಿದ್ರಿ. ನಮ್ಮ ಮನೆಯವ್ರಿಗೆ ಚಹಾ ಮಾಡಿಕೊಟ್ಟೆ. ಈಗ ಟೈಮ್ ಒಂಬತ್ತು ಗಂಟೆ ಆಗಿ, ಸಾರಿ, ಒಂಬತ್ತು ಗಂಟೆ ಆಗಕ್ಕೆ ಬಂದಿತ್ರಿ. ನಮ್ಮ ಮನೆಯವ್ರಿದ್ರೆ ಇನ್ನೂ ಅಡುಗೆ ಮಾಡಿಲ್ಲ, ಯಾವಾಗ ಅಡುಗೆ ಮಾಡಕ್ಕೆ ನೀನಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದ್ರೆ ಸ್ವಲ್ಪ ಅಡುಗೆ ಮಾಡೋದು ಲೇಟನ ಆಯ್ತು ರೀ. ಮನುನು ಹೊರಗಡೆ ಹೋಗಿದ್ದ, ಹಾಗಾಗಿ ಮನು ಬಂದಮೇಲೆ ಬಿಸಿದು ಮಾಡಿಬಿಟ್ರೆ ಆಯ್ತಂತ. ಮತ್ತು ಸ್ವಲ್ಪ ಫೋನು ಬಂದಿತ್ತು, ಹಾಗಾಗಿ ಮಾತಾಡ್ಕೊತ ಕೂಂತಿದ್ದೆ, ಅದಕ್ಕಾಗಿ ಲೇಟ್ ಆಯಿತು. ಈಗಿದ್ರೆ ನಾನು ಒಂದು ಟೊಮೆಟೊ ಚಟ್ನಿ ಮತ್ತು ಚಪಾತಿ ಮಾಡ್ಬೇಕಂತ ಚ ಟೊಮೊಟೊ ಚಟ್ನಿನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗೆ ಟೊಮೊಟೊ ಚಟ್ನಿ ಮಾಡ್ಕೊಳಕ್ಕೆ ಒಂದು ಸಣ್ಣ ಬಟ್ಲಷ್ಟು ಶೇಂಗಾ ಮತ್ತು ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು, ಅಂದರೆ ಏನು ಎಣ್ಣೆ ಹಾಕಿದ್ನ ಹುರಿದ್ಬಿಟ್ಟು ಎತ್ತಿ ಇಟ್ಕೋಬೇಕ್ರಿ. ಈಗಿದ್ರೆ ನಾನು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿನ ಹುರ್ಯಾಕ ಹಾಕಾಕಂತೀನಿ ನೋಡಿರಿ. ಅಂದ್ರೆ ನಾವು ಹಸಿ ಮೆಣಸಿನ್ಕಾಯಿ ತಂದಾಗ ಸ್ವಲ್ಪ ಹಣ್ಣಾಗಿರ್ತಾವಲ್ಲ, ಅದನ್ನ ಬಳಸ್ಬಿಟ್ಟಾದ್ರೂ ಮಾಡ್ಕೋಬೋದು. ಈ ರೀತಿ ಮೆಣಸಿನ್ಕಾಯಿ ಇರ್ಲಿಕ್ಕಂದ್ರೆ ನೀವು ಹಸಿ ಮೆಣಸಿನ್ಕಾಯಿ ಅದನ್ನಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಒಣ ಮೆಣಸಿನ್ಕಾಯಿ ಇರ್ತಾವಲ್ರಿ, ಅದನ್ನಾದ್ರೂ ಬಳಸ್ಬಿಟ್ಟು ಮಾಡ್ಕೋಬೋದು. ಇಲ್ಲಾಂದ್ರೆ ಕೆಂಪು ಖಾರದ ಪುಡಿ ಆದ್ರೂ ಹಾಕಿ ಮಾಡ್ಕೋಬೋದು ಈ ಚಟ್ನಿ ರೀ. ಇಲ್ಲ ನಾನು ಮೆಣಸಿನ್ಕಾಯಿ ಇದ್ದು ಅಂತ ಹಂಗೆ ಹುರ್ಯಾಕ ಇಟ್ಟಿದ್ದೀನಿ ನೋಡಿರಿ. ಫಸ್ಟಿಗೆ ಎಣ್ಣೆ ಹಾಕಿಬಿಟ್ರೆ ಕಾಂಟು ಜಾಸ್ತಿ ಹೇಳುತ್ತೆ, ಅಂದರೆ ಎಲ್ಲರ ಕಡೆ ಮನೆಯೊಳಗೆ ಬೇಯಿಸ್ಕೋದಾಗ್ಬಿಡುತ್ತೆ. ಹಾಗಾಗಿ ಫಸ್ಟಿಗೆ ಎಣ್ಣೆ ಹಾಕ್ತೀನಿ ಹುರ್ಕೋದು ಬೆಸ್ಟ್ ನೋಡಿರಿ. ಈಗ ನಾನು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದಲ್ಲ, ಅದಕ್ಕಾಗಿ ಒಂದು ಐದಾರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಅವನೇ ಜಾಸ್ತಿ ಆಗ್ತಾವಂತ ಅನಾಕತ್ತಿಲ್ಲ ತಾನು. ಈಗಿದ್ರೆ ಒಂದು ನಾಲ್ಕು ಟೊಮೊಟೊನ ಈ ರೀತಿ ದಪ್ಪ ದಪ್ಪಾಗೆ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಂದಾಗ ಹಣ್ಣಾಗಿರ್ತಾವಲ್ಲ, ಅವನೇ ಬಳಸಿದ್ದು ನಾನಿಲ್ಲಿ.
ಫಸ್ಟಿಗೆ ಹಂಗೆ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಆದ್ರೆ ಅದೇ ಏರ್ ಫ್ಯಾನ್ ಹಚ್ಚಿ ಕಿಟಕಿ ತೆಗೆದ್ಬಿಟ್ಟನೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದಾಗ ಕಾಂಟಂತೂ ಜಾಸ್ತಿ ಹೇಳುತ್ತೆ. ನಾವು ಮೆಣಸಿನ್ಕಾಯಿ ಹುರಿಯಂದಾಗ ಅದು ವಾಸನೆ ಬರುತ್ತಲ್ರಿ, ಕಾಂಟ್ ಅಂತೀವಿ ನಾವು. ನೀವೇನಂತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಮೆಣಸಿನ್ಕಾಯಿ ಹುರಿಯಂದಾಗ ಅದು ಫುಲ್ ಏನಂತ ಕೆಮ್ಮು ಬರೋದು, ಶೀತ ಬರೋದು ಆಗ್ತಿರ್ತೈತಲ್ರಿ, ಅದಕ್ಕೆ ನಾವು ಕಾಂಟ್ ಅಂತೀವಿ. ನೀವೇನಂತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅದು ಕಾಂಟ್ ಅಂದಾಗ ಮನ್ಯಾಗ ಎಲ್ಲರೂ ಭಯ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮ್ಮ ಮನೆಯವ್ರಂತೂ ಏನು ಹುರಿಯಾಕತ್ತಿದು ಅಂತ ಬಂದ ಬಿಡ್ತಾರೆ. ಹಾಗಾಗಿ ಏರ್ ಫ್ಯಾನ್ ಹಚ್ಚಿನೇ ಸ್ವಲ್ಪ ಎಣ್ಣೆ ಹಾಕಿದ್ದು. ನಾನಂತೂ ಏರ್ ಏರ್ ಫ್ಯಾನ್ ಇರ್ಲಿಕ್ಕಂದ್ರೆ ಫಸ್ಟಿಗೆ ಎಣ್ಣೆ ಹಾಕ್ದೇ ಹಂಗೆ ಎತ್ತಿಟ್ಬಿಡ್ತೀನಿ ರೀ ಮೆಣಸಿನ್ಕಾಯಿ. ಆಮೇಲೆ ಟೊಮೆಟೊ ಹುರಿದು ಆಮೇಲೆ ಮೆಣಸಿನ್ಕಾಯಿ ಮಿಕ್ಸ್ ಮಾಡ್ತೀನಿ. ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಹುರಿದಾಗ ಏನೈತಲ್ಲ ಅದು ಮೆಣಸಿನ್ಕಾಯಿ ಟೇಸ್ಟ್ ಬರುತ್ತಂತ ಆ ರೀತಿ ಮಾಡೋದು. ಈಗ ಇದ್ರ ಒಂದು ನಾಲ್ಕು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೆಲ್ರಿ, ಅವನು ಈ ರೀತಿ ತವಿ ಮೇಲೆ ಹಾಕಿಬಿಟ್ಟು ಮುಚ್ಚಿ ಒಂದು ಎರಡು ನಿಮಿಷ ಇಡಬೇಕ್ರಿ, ಅದು ಸಾಫ್ಟ್ ಆಗ್ತಾವು. ಈಗಿದ್ರೆ ಎರಡು ನಿಮಿಷ ಆಗೈತೆ ನೋಡಿರಿ. ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಸ್ವಲ್ಪ ಮುಚ್ಚಿಟ್ರೆ ಆಯಿತು, ಟೊಮೆಟೊ ಮೆತ್ತಗಾಗಿ ಬೆಂದಿರ್ತಾವ್ರಿ. ಈ ರೀತಿ ಟೊಮೆಟೊ ಚಟ್ನಿ ಮಾಡಿದಾಗ ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನಾನು ಭಾಳ ವರ್ಷದಿಂದ ಇದೇ ರೀತಿ ಮಾಡೋದು, ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವತ್ತು ನೆನಪಾಯ್ತಾ ಇದನ್ನೇ ಮಾಡಿ ಕೊಟ್ರಾಯ್ತು. ಮತ್ತು ಕಾಯಿಪಲ್ಯನೂ ಇದ್ದಿದ್ದಿಲ್ಲ ರೀ. ನಮ್ಮ ತನುಗ ಮನುಗ ಟೊಮೆಟೊ ಪಲ್ಯ ಬೇಕಾಗಿತ್ತು, ನಮ್ಮ ಮನೆಯವ್ರಿಗೆ ಚಟ್ನಿ ಬೇಕಾಗಿತ್ತು. ಹಾಗಾಗಿ ಅವ್ರು ಹೇಳಿದ್ದನ್ನು ಚಟ್ನಿ ಮಾಡಿ ಕೊಟ್ರಾಯ್ತು. ಬಾ ಚಟ್ನಿನೂ ಮಾಡಿ ಭಾಳ ದಿವಸ ಆಗಿತ್ತು ರೀ, ಮಾಡಿದ್ದಿಲ್ಲ, ಅದಕ್ಕಾಗಿ ಅದನ್ನೇ ಮಾಡ್ರಾಯ್ತು. ಚಪಾತಿ ಸಂಗಟ ಚಟ್ನಿ ಅಂತೂ ಭಾಳ ಮಸ್ತ್ ಹತ್ತೈತಿ. ಈಗ ಟೊಮೆಟೊನೂ ಹುರಿದಿದ್ದು ಅಲ್ರಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ತಣ್ಣಗಾಗಬೇಕವು. ಈ ಕಡೆ ಮಿಕ್ಸರ್ ಜಾರಿಗೆ ಹುರಿದಿಟ್ಟು ಶೇಂಗಾ, ಜೀರಿಗೆ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಫಸ್ಟಿಗೆ ರುಬ್ಕೊಂಡು ಆಮೇಲೆ ಹುರಿದಿಟ್ಟು ಟೊಮೊಟೊನ ಮಿಕ್ಸ್ ಮಾಡಬೇಕಾಗುತ್ತೆ ರೀ. ಅಂದ್ರೆ ಟೊಮೊಟೊ ಸ್ವಲ್ಪ ತಣ್ಣಗಾಗಬೇಕಲ್ಲ. ಈ ರೀತಿ ಚಟ್ನಿ ಮಾಡ್ಬೇಕಂದ್ರೆ ಚಟ್ನಿ ಕಲ್ಲಾಗ ಕುಟ್ಬಿಟ್ರೆ ಅದು ಟೇಸ್ಟ್ ಆಗುತ್ತೆ ರೀ. ಆದರೆ ಚಟ್ನಿ ಕಲ್ಲು ನಮ್ಮ ಕಡೆ ಇಲ್ಲ ಅಂದ್ರೆ ಫಸ್ಟಿದ್ದು ಮನೆಯೊಳಗೆ ಬಿಟ್ಟು ಬಂದಿದ್ದಲ್ಲ, ಹಾಗಾಗಿ ಹೊಸ ತರೋ ಮಟ್ಟ ಇದೇ ರೀತಿ ಮಿಕ್ಸರೊಳಗೆ ಮಾಡ್ಬೇಕು ನೋಡಿರಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಕಲ್ಲೊಳಗೆ ಕುಟ್ಟಿದ ಚಟ್ನಿನೇ ಇಷ್ಟ ಆಗುತ್ತೆ. ನಾನು ಕುಟ್ಲಿಕ್ಕಂದ್ರೂ ಅವರು ಚಟ್ನಿ ಕಲ್ಲೊಳಗೆ ಕುಟ್ತಾರೆ ಫಸ್ಟೆಲ್ಲ ಅದೇ ರೀತಿ. ಅಂದ್ರೆ ನಾನೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ, ಅವರು ಚಟ್ನಿ ಕಲ್ಲೊಳಗೆ ಚಟ್ನಿ ಕುಟ್ತಿದ್ರು, ಅದು ಟೇಸ್ಟ್ ಚಲೋ ಇರುತ್ತೆ ರೀ ಇದಕ್ಕಿಂತ ಕುಟ್ಟಿದ್ದ ಚಟ್ನಿ ರೀ. ಈಗಿದ್ರೆ ಅದಕ್ಕೆ ಇಂಗು ಮತ್ತೆಲ್ಲ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲನೂ ಹಾಕಿದ್ದೆ. ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಹುರಿದಿಟ್ಟಿದ್ದ ಟೊಮೊಟೊ ಹಾಕಿಬಿಟ್ಟು ಮತ್ತು ಅಷ್ಟೇ ರೀ. ಮಿಕ್ಸರ್ ಯಾವಾಗಲೂ ಆನ್ ಆಫ್ ಮಾಡಿಬಿಟ್ಟನೆ ಚಟ್ನಿ ರೆಡಿ ಮಾಡ್ಕೋಬೇಕು. ಕಂಟಿನ್ಯೂ ಆಗಿ ಚಾಲು ಇಡಾಕೆ ಹೋಗಬಾರ್ದು. ಅಂದ್ರೆ ಪಲ್ಸ್ ಮಾಡೋವಾಗನೇ ಚಟ್ನಿ ರೆಡಿ ಮಾಡ್ಕೋಬೇಕ್ರಿ. ಅಂದರೆ ತರಿ ತರಿಯಾಗಿರ್ಬೇಕು, ಅದು ಹಿಟ್ಟು ಥರ ಆಗಬಾರ್ದು. ಹಿಟ್ಟು ಥರ ಆಗಿಬಿಡ್ತಂದ್ರೆ ಚಟ್ನಿ ಟೇಸ್ಟನ್ನು ಹೋಗ್ಬಿಡುತ್ತೆ ರೀ, ಟೇಸ್ಟ್ ಅನ್ಸಂಗೇ ಇಲ್ಲ. ಅಂದ್ರೆ ಫಸ್ಟ್ ಟೈಮ್ ಮಾಡೋರಿದ್ರೆ ಈ ರೀತಿ ಮಾಡ್ಕೋಬೋದು ಅಂತ ಹೇಳಿದಷ್ಟೇ ರೀ. ಈ ರೀತಿ ನೀವು ಚಟ್ನಿ ಮಾಡಿಬಿಟ್ರೆ ಎರಡು ದಿವ್ಸ ತನಕನೂ ತಿನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ನೋಡಿರಿ. ಅಂದ್ರೆ ದೋಸೆಕಾಗಲಿ, ಚಪಾತಿಗೆ, ರೊಟ್ಟಿಗೆ, ಬಿಸಿ ಅನ್ನಕ್ಕೂ ತಿನ್ಬೋದು. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ದೊಡ್ಡ ಬಟ್ಲ ಮಾಡಿಬಿಟ್ರೂ ಬೆಳಿಗ್ಗೆ ರೀ ಸಂಜೆ ತನಕ ಖಾಲಿ ಆಗಿಬಿಡುತ್ತೆ.
ಮತ್ತು ಈ ಕಡೆ ಬ್ಯಾಳಿನೂ ಕುದ್ಸಾಕಿಟ್ಟಿದ್ದೀನಿ ರೀ. ಈ ಈ ರೀತಿ ಚಟ್ನಿ ಮತ್ತು ಸಪ್ಪನ್ ಬ್ಯಾಳಿ ಚಪಾತಿ ಚಟ್ನಿ ಹಾಕ್ಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತೈತೆ ಅಂತೇಳಿ. ಅಂದ್ರೆ ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಆದ್ರೆ ಮೊಸ್ರು ಹಾಕ್ಕೊಂಡು ತಿನ್ಬೋದು. ಅದಕ್ಕಾಗಿ ಈಗ ಸಂಜೆ ಮುಂದಾಗ ಮೊಸರು ತಿನ್ನಬಾರ್ದಲ್ಲ, ಅದಕ್ಕಾಗಿ ಬ್ಯಾಳಿನ ಬೆನ್ಸಾಕಿಟ್ಟಿದ್ದೆ, ಅದನ್ನು ಬೆಂದೈತಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಮಸ್ತಾಗಿ ಅಡುಗೆನೂ ರೆಡಿ ಆಗುತ್ತೆ ನೋಡ್ರಿ. ಮನ್ ಬಿಸಿ ಬಿಸಿ ಚಪಾತಿ ಮತ್ತು ಟೊಮೆಟೊ ಚಟ್ನಿ ಬ್ಯಾಳಿ ಇದ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಅಂದರೆ ಎಲೆಗಡ್ಬು ತಿನ್ಬೋದು ಈ ರೀತಿ ಬ್ಯಾಳಿ ಮತ್ತು ಚಟ್ನಿ ಸಂಗಟ. ಅಂದರೆ ಎಲೆಗಡುಬು ಅಂದ್ರೆ ನಮ್ಮ ಕಡೆ ಚಪಾತಿನ ಮಾಡಿಬಿಟ್ಟು ಅದನ್ನ ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ತಿನ್ನೋದು ಎಲೆಗಡುಬು ಅಂತೀವಿ ರೀ. ಬ್ಯಾಳಿ ಮತ್ತು ಎಲೆಗಡುಬ ಭಾಳ ಇಷ್ಟಪಟ್ಟು ತಿಂತೀವಿ. ನನಗೆ ಇಷ್ಟ ಆಗುತ್ತೆ, ಆದ್ರೆ ನಮ್ಮ ಮನೆಯವ್ರಿಗೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ಅವ್ರಿಗೆ ಚಪಾತಿನೇ ಇಷ್ಟ ಆಗ್ತಾವಲ್ಲ, ಅದಕ್ಕೆ ಚಪಾತಿನೇ ರೆಡಿ ಮಾಡ್ಕೊಳಕತ್ತಿದ್ದು. ಇನ್ನು ಮಸ್ತಾಗಿ ಬಿಸಿ ಬಿಸಿ ಚಪಾತಿನೂ ರೆಡಿ ಆಕತ್ತಾವ ನೋಡ್ರಿ. ಆಲ್ರೆಡಿ ಟೈಮ್ ಆಗಿತ್ತು. ನಮ್ಮ ಮನೆಯವ್ರು ಇದ್ರೆ ಇನ್ನೂ ಎಷ್ಟೋ ತನಕ ಮಾಡ್ತಿ ಪಟ್ ಪಟ್ ಮಾಡಂತ ಅನ್ನಕತ್ತಿದ್ರು. ಈಗ ಫೈನಲಿ ಅಡುಗೆನೂ ರೆಡಿ ಆಯ್ತು ನೋಡ್ರಿ. ಟೊಮೆಟೊ ಚಟ್ನಿ ಮತ್ತು ಬ್ಯಾಳಿ ಚಪಾತಿ ಅಷ್ಟೇ ಮಾಡಿದ್ದು. ಅಂದರೆ ಸಂಜೆ ಮುಂದಾಗ ಅನ್ನ ಮಾಡಿಬಿಟ್ರೆ ಖಾಲಿ ಆಗಂಗಿಲ್ಲ ರೀ, ಮತ್ತು ಬೆಳಗ್ಗೆ ಉಳ್ದು ಬಿಡ್ತೈತಲ್ಲ, ಅದಕ್ಕಾಗಿ ನಾಯಿಗೂ ಚಪಾತಿ ಆಗ್ತಾವಂತ ಸ್ವಲ್ಪ ಜಾಸ್ತಿನೇ ಚಪಾತಿನೇ ಮಾಡಿದ್ದೀನಿ. ಸಪ್ಪನ್ ಬ್ಯಾಳಿ ಅಂದ್ರೆ ರೀ, ಬರೇ ಬ್ಯಾಳಿ ಕುದಿಸ್ಬಿಟ್ಟು ಉಪ್ಪು ಹಾಕಿ ಮುಗುಚಿಡೋದಕ್ಕೆ ಸಪ್ಪನ್ ಬ್ಯಾಳಿ ಅಂತೀವಿ ರೀ. ಇದಕ್ಕೆ ಟೊಮೆಟೊ ಚಟ್ನಿ ಅಥವಾ ಉಳ್ಳಾಗಡ್ಡಿ ಚಟ್ನಿ ಮತ್ತು ಎಣ್ಣೆ ಅಥವಾ ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಚಪಾತಿ ಸಂಗಟ ಭಾಳ ಮಸ್ತ್ ಹತ್ತೈತೆ ನೋಡ್ರಿ. ಈಗ ಊಟ ಮಾಡೋದು ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.